ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ, ವಿಶ್ವದ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಲಿಂಗಾಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಈ ಮುಂಜಾನೆಯ ಶರಣು. ಒಂದು ಅಕ್ಕ ಮಹಾದೇವಿರವರ ವಚನ. ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಡಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರು ಹೊಸೆದು ಬೆಣ್ಣೆ ತೆಗೆದುಕೊಂಡಂತೆ. ಚನ್ನಮಲ್ಲಿಕಾರ್ಜುನ ದೇವ, ನಿಮ್ಮ ಶರಣರ ಸಂಗವ ಮಾಡಿದರೆ ಕರ್ಪೂರಗಿರಿಯ ಉರಿಯ ತೆಗೆದುಕೊಂಡಂತೆ. ಒಂದೊಂದು ವಚನಗಳಲ್ಲಿ ನಾವು ಜೀವನದಲ್ಲಿ ಎಂಥವರ ಜೊತೆ ಬದುಕಬೇಕು, ಎಂಥವರಿಂದ ನಮಗೆ ಒಳ್ಳೆಯದಾಗುತ್ತದೆ, ಮತ್ತು ಎಂಥ ಒಂದು ಅಜ್ಞಾನಿಗಳ ಜೊತೆ ಬದುಕಿದರೆ ಅಲ್ಲಿ ಏನೆಲ್ಲ ಅನಾಹುತಗಳಾಗುತ್ತವೆ. ಈ ಅಕ್ಕ ಮಹಾದೇವಿ, ನಮ್ಮ ಜಗನ್ಮಾತೆ ಅಕ್ಕ ಮಹಾದೇವಿರವರ ಈ ವಚನ ಯಾರು ಆಚರಣೆಯಲ್ಲಿ ತರುತ್ತಾರೋ ನಿಜಕ್ಕೂ ಅವರು ಯಾವಾಗಲೂ ಆನಂದಮಯವಾಗಿ ಇರುತ್ತಾರೆ. ಆದ್ದರಿಂದಲೇ ಈ ಭಾರತ ದೇಶದಲ್ಲಿ ನಡೀತಕ್ಕಂಥ ಅನೇಕ ಹಬ್ಬಗಳೆಲ್ಲವೂ ಅವೆಲ್ಲವೂ ಕೂಡ ವಿದೇಶಿಗರ ಹಬ್ಬಗಳಾಗಿವೆ. ಕಾರಣ, ಈ ದೇಶದ ಮುಗ್ಧ ಮೂಲ ನಿವಾಸಿಗಳಿಗೆ ಗುಲಾಮರನ್ನಾಗಿಟ್ಟುಕೊಳ್ಳುವ ಸಲುವಾಗಿ ಎಲ್ಲ ಹಬ್ಬಗಳು ಯಾರನ್ನ ಕೂಡ ಜ್ಞಾನ ಕೊಡ್ತಕ್ಕಂಥ ಹಬ್ಬಗಳು ಅಲ್ಲವೇ ಅಲ್ಲ. ಆ ಕಾರಣಕ್ಕಾಗಿ ನಾನು ನಮ್ಮ ಮನೆಯಲ್ಲಿ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಲಿಂಗ ಆಯತ ಧರ್ಮದ ಆಚರಣೆಗಳು ಅಂದರೆ ಇವಾಗ ದೇಶಾದ್ಯಂತ ದಸರಾ ಹಬ್ಬಗಳು ಆಚರಿಸ್ತಾ ಇದ್ದಾರೆ.
ಶಕ್ತಿ ಮಾತಾ, ಜಗನ್ಮಾತಾ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರ ಗ್ರಂಥಗಳನ್ನು ಓದಿದಾಗ ಇಂತಹ ಅಕ್ಕ ಮಹಾದೇವಿರವರಂಥ ಈ ಇವಾಗೇನು ನಾನು ಹೇಳಿದೆನಲ್ಲ, ಇಂತಹ ವಿಚಾರಗಳು ಎಲ್ಲಿಯೂ ಕೂಡ ಸಿಗುವುದಿಲ್ಲ. ಬರೀ ಆ ಕಾರಣಕ್ಕಾಗಿ ನಾವು ಇವಾಗ ಏನೆಲ್ಲ ಹಬ್ಬಗಳು ಬರ್ತಾವೆ ಆ ಎಲ್ಲ ಹಬ್ಬಗಳು ಬದಲಾವಣೆ ಮಾಡಿ ನಮ್ಮ ಶರಣರ ಒಂದು ತತ್ವದ ಆಧಾರದ ಮೇಲೆ ಹಬ್ಬವನ್ನು ನಾವು ಆಚರಿಸಿದ್ದೇ ಆದರೆ ನಮಗೂ ಜೀವನದಲ್ಲಿ ಒಳ್ಳೆಯ ಬದುಕನ್ನು ಕಾಣಲು ಸಾಧ್ಯವಿದೆ ಎಂದು ಹೇಳುತ್ತಾ, ಈ ಅಕ್ಕ ಮಹಾದೇವಿರವರ ವಚನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಯಾರ ಜೊತೆ ಇರಬೇಕು, ಯಾರ ಜೊತೆ ಇರಬಾರದು, ಇದನ್ನು ಅರ್ಥ ಮಾಡಿಕೊಂಡು ಬದುಕಿದ್ದೇ ಆದರೆ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿದೆ, ಕಲ್ಯಾಣವಾಗಲಿದೆ. ಆ ಕಾರಣಕ್ಕಾಗಿ ಈ ಒಂಬತ್ತು ಹತ್ತು ದಿವಸ ಪ್ರತಿನಿತ್ಯ ಅಕ್ಕ ಮಹಾದೇವಿರವರ ವಚನದೊಂದಿಗೆ ನಮ್ಮ ಮನೆಯಲ್ಲಿ ಧ್ಯಾನ, ಪ್ರಾರ್ಥನೆ, ಲಿಂಗ ಧ್ಯಾನ, ಅನುಭವಗಳನ್ನು ಆಚರಿಸುತ್ತಿದ್ದೇವೆ ಎಂದು ಈ ಮೂಲಕ ವಿನಂತಿ ತಿಳಿಸುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ತಾವು ಕೂಡ ಅರ್ಥ ಮಾಡಿಕೊಳ್ಳಿರಿ. ಸತ್ಯ ಶರಣರ ವಚನಗಳ ತತ್ವಕ್ಕೆ ತಲೆ ಬಾಗೋಣ. ಅವರು ಹೇಳಿದಂತೆ ನಾವು ನಡಿ ನಡೆದುಕೊಂಡು ಹೋದರೆ ಬಹಳ ಸರಳ ಜೀವನ ಆಗಲಿದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರು ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ ಎಂದು ಹೇಳುತ್ತಾ, ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.